ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ, ಒಳ್ಳೆಯವರು ಯಾರಿದ್ದಾರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನೀವೆಲ್ಲ ಏನೇನು ಸಾಧಿಸಬೇಕು, ಯಾವ ಗುರಿ ಮುಟ್ಟಬೇಕು ಅಂತಿದ್ದೀರಿ, ಒಳ್ಳೆಯ ಗುರಿ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಅದೆಲ್ಲ ಆದಷ್ಟು ಬೇಗನೆ ಆಗಲಿ ಅಂತ ಮೊದಲಿಗೆ ನಾನು ನಿಮಗೆ ನನ್ನ ಕಡೆಯಿಂದ ಆಶೀರ್ವಾದ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ. ಇವರೇ ಪ್ರತಿಭೆಗಳು ಅಂದರೆ ಏನನ್ನಾದರೂ ಕಷ್ಟಪಟ್ಟು ಟ್ರೈನಿಂಗ್ ಮಾಡಿರ್ತಾರಲ್ಲ, ತಮ್ಮಲ್ಲಿ ಯೋಗ್ಯತೆ ಇರುತ್ತಲ್ಲಪ್ಪ, ಅದು ಸಂಪಾದನೆ ಮಾಡ್ಕೊಂಡಿರೋರನ್ನ ನಾವು ಒಳ್ಳೆಯ ಪ್ರತಿಭೆಗಳು ಅಂತ ಕರಿತೀವಿ. ಬಡವರಿರಲಿ, ಓದದೇ ಇರಲಿ, ಓದಿರೋರಿರಲಿ, ಶ್ರೀಮಂತರಿರಲಿ, ಯಾವುದೇ ಧರ್ಮ ಜಾತಿ ಕುಲದವರಾಗಿರಲಿ, ಯಾವುದೇ ದೇಶದವರಾಗಿರಲಿ, ಯಾವುದೇ ಲೋಕದವರು ಆಗಿರಲಿ, ಒಂದು ಪ್ರತಿಭೆ, ಅದು ಪ್ರಾಣಿ ಪಕ್ಷಿ ಗಿಡ ಮರ ಬಳ್ಳಿ ಬೆಟ್ಟ ಗುಡ್ಡ ಸಾಗರ ಯಾವುದೇ ಆಗಿರಲಿ, ಎಲ್ಲದಕ್ಕೂ ಒಂದು ಸ್ಥಾನಮಾನ ಇರುತ್ತೆ, ಶಕ್ತಿ ಇರುತ್ತೆ, ಒಂದು ಕಲೆ ಇರುತ್ತೆ, ವಿಶೇಷವಾದ ಒಂದು ಕಲೆ, ಶಕ್ತಿ, ಅಭಿರುಚಿ ಅದರಲ್ಲಿ ನಾವು ನೋಡ್ಬೋದು. ಇಲ್ಲಿ ಸತ್ಯಂ ಶಿವಂ ಸುಂದರಂ ಈ ಥರ ಇರುತ್ತೆ. ಯಾರಲ್ಲಿ ಸತ್ಯನಿಷ್ಠೆ ಅಂದರೆ ಪ್ರತಿಭೆ, ಶ್ರಮ ಇರುತ್ತೆ, ಶ್ರದ್ಧೆ ಇರುತ್ತೆ, ಒಳ್ಳೆತನ ಇರುತ್ತೆ, ಅದೆಲ್ಲ ನಾವು ಸತ್ಯ ಬರ್ತೀವಿ. ಶಿವಂ ಅಂದರೆ ಅವರಿಗೆ ದೇವರು ಒಲಿತಾರೆ. ಅಲ್ಲಾಹನಿರ್ಬೋದು, ಜೀಸಸ್ ಕ್ರೈಸ್ತ್ ಇರ್ಬೋದು, ಅಥವಾ ಬೇರೆ ಬೇರೆ ಧರ್ಮದ ಗುರುಗಳು ಇರ್ಬೋದು, ದೈವ ಇರ್ಬೋದು, ದೇವತೆಗಳಿರ್ಬೋದು. ಒಳ್ಳೆಯವ್ರಿಗೆ ಯಾವಾಗಲೂ ದೈವದ ಸಹಾಯ, ಗುರುವಿನ ಸಹಾಯ ಇರುತ್ತೆ, ಒಲಿಯುತ್ತೆ ಪ್ರತಿಭೆ ರೂಪದಲ್ಲಿ. ಪ್ರತಿಭೆ ಅಂದರೆ ಅವರೇನು ಗುರಿ ಇಟ್ಕೊಂಡು ಸಾಧನೆ ಮಾಡೋಕ್ಕೆ ಹೊರಟಿದ್ದಾರೆ, ಆ ಯೋಗ್ಯತೆ ಅವರಲ್ಲಿ ಇರುತ್ತೆ. ಈಗ ಚಿಕ್ಕ ಮಕ್ಕಳಿಂದ ಕಷ್ಟಪಟ್ಟು ಓದ್ತಾರೆ ಕೆಲವರು, ಅವ್ರ ಮನೆಯಲ್ಲಿ ಅವ್ರಿಗೆ ಸಹಾಯ ಮಾಡ್ತಾರೆ. ಯಾವ ರೀತಿ? ತನ್ನ ಮಕ್ಕಳು ಇಲ್ಲಿ ಅಣ್ಣ ತಮ್ಮನಿಗೆ ಸಹಾಯ ಮಾಡ್ಬೋದು, ತಮ್ಮ ಅಣ್ಣನಿಗೆ ಅಕ್ಕನಿಗೆ ಸಹಾಯ ಮಾಡ್ಬೋದು, ಅಥವಾ ತಂಗಿ ಅಣ್ಣನಿಗೆ ಅಕ್ಕನಿಗೆ ಸಹಾಯ ಮಾಡ್ಬೋದು. ಆದರೆ ದೊಡ್ಡವರು ಚಿಕ್ಕವ್ರಿಗೆ ಸಹಾಯ ಮಾಡ್ಬೋದು, ಚಿಕ್ಕವ್ರು ದೊಡ್ಡವ್ರಿಗೆ ಸಹಾಯ ಮಾಡ್ಬೋದು. ಆಸ್ತಿ ಮಾರಿ, ಒಡವೆ ಮಾರಿ, ದನ ಕುರಿ ಮಾರಿ, ಅಥವಾ ಮನೆ ಮಾರಿ ಕೆಲವರು ಚೆನ್ನಾಗಿರಲಿ ಅಂತ ಬೇರೆಯವ್ರಿಗೆ ಓದಿಸ್ತಾರೆ. ಅವರು ಎಲ್ಲ ಮಾರಿ, ಇರೋದನ್ನು ಮಾರಿ ಓದಿಸ್ತಾರೆ. ಯಾರಿಗೆ? ತಮ್ಮ ಬಂಧುಗಳನ್ನು ಅವರು ಓದಿಸ್ತಾರೆ. ಚಿಕ್ಕವರಿರಲಿ ದೊಡ್ಡವರಿರಲಿ ಅವರು ಅವರನ್ನು ಓದಿಸ್ತಾರೆ. ಅಥವಾ ಯಾವುದೋ ಒಂದು ಡಿಪ್ಲೊಮೊ, ಇಂಜಿನಿಯರಿಂಗು ಮಾಡೋಕ್ಕೆ ಕಳಿಸ್ತಾರೆ. ಅದು ಡಿಗ್ರಿ ಇರ್ಬೋದು. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಒಳ್ಳೆಯ ಕೆಲಸ ಬೇಕಲ್ವ ಅಂತ ಪರದಾಡ್ತಾರೆ. ಆ ಸಮಯದಲ್ಲಿ 100ಕ್ಕೆ 90 ಜನಕ್ಕೆ ಕೆಲಸ ಸಿಗಲ್ಲ, ಕೇವಲ 10 ಮಂದಿಗೆ ಮಾತ್ರ ಕೆಲಸ ಸಿಗುತ್ತೆ. ಇಲ್ಲಿ ಸಾಲ ಮಾಡಿ ಕೆಲವರು ಮಕ್ಕಳ ಮೇಲೆ ಬಂಡವಾಳ ಹಾಕಿರ್ತಾರೆ, ಅಥವಾ ಈ ಓದೋ ಎಜುಕೇಷನ್ ಮಾಡೋದ್ರ ಮೇಲೆ ಬಂಡವಾಳ ಹಾಕಿರ್ತಾರೆ. ಆದರೆ ಈಗ ಕೆಲಸನೇ ಸಿಕ್ಕಿಲ್ಲ ಅಂದರೆ ಈಗ ಸಾಲ ತಗೊಂಡು ಬಡ್ಡಿಯಲ್ಲಿ ಕಟ್ಟೋದು, ಅಸಲಲ್ಲಿ ಕಟ್ಟೋದು, ಇಷ್ಟು ವರ್ಷಗಳು ಅವರನ್ನು ಓದಿಸಿರ್ತಾರೆ. ಇವರು ಓದಿ ಆದಮೇಲೆ ಡಿಗ್ರಿ ಅಥವಾ ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಇಮಿಡಿಯೇಟ್ಲಿ ಕೆಲಸ ಸಿಗೋದು ಎಷ್ಟು ಮಂದಿಗೆ ಸಿಗುತ್ತೆ? ಕೇವಲ 10%ಗೆ ಅಲ್ವಾ? ಇಲ್ಲಿ 90%ಗೆ ಕಷ್ಟ ಆಗುತ್ತೆ. ಅದೇ ರೀತಿ ವಾಲಿಬಾಲ್ ಪ್ಲೇಯರ್ ಇರ್ಬೋದು, ಕ್ರಿಕೆಟ್ ಪ್ಲೇಯರ್ ಇರ್ಬೋದು, ಬ್ಯಾಡ್ಮಿಂಟನ್ ಇರ್ಬೋದು, ಅಥವಾ ಟೆನ್ನಿಸ್ ಇರ್ಬೋದು, ಚೆಸ್ ಇರ್ಬೋದು, kabaddi, swimming, running race, karate, boxing, fighting, ಕುಸ್ತಿ, ಹೀಗೆ ಬೇರೆ ಬೇರೆ ಒಲಂಪಿಕ್ ಗೇಮ್ಸ್ ಇರುತ್ತೆ. ನಿಮಗೆ ಗೊತ್ತು, ಇಲ್ಲೂ ಏನೇನೋ ಇದೆ. ಅದರಲ್ಲಿ ಪಾಪ ಚಿಕ್ಕ ಹುಡುಗರಿಂದ ಚಿಕ್ಕ ಮಕ್ಕಳಿಂದ ಕಷ್ಟಪಟ್ಟು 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 ಹಗಲು ರಾತ್ರಿ ಅದೇ ಜ್ಞಾನ ಇಟ್ಕೊಂಡು ಅದರಲ್ಲೇ ಟ್ರೈನಿಂಗ್ ಮಾಡಿ ಮಾಡಿ ಒಳ್ಳೆ ಪ್ಲೇಯರ್ ಆಗಿರ್ತಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅವರಿಗೆ ಪ್ಲೇಯರ್ ಆಗಿರ್ತಾರೆ. ಆದರೆ ಎಲ್ಲೋ ಒಂದು ತಾಲೂಕು ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲಲ್ಲೂ ವಿನ್ನೂ ಆಗಿಬಿಡ್ತಾರೆ. ನೋಡಿ, ಅದೃಷ್ಟ ಅನ್ನೋದು ವಿನ್ನೂ ಆಗಿಬಿಡ್ತಾರೆ, ಒಳ್ಳೆ ಹೆಸರು ಬರುತ್ತೆ. ಇಲ್ಲಿ ತಾಲೂಕು ಲೆವೆಲಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಏನು ಕಷ್ಟ ಇಲ್ಲ. ಸ್ಟೇಟ್ ಲೆವೆಲ್ಲು ಸ್ವಲ್ಪ ಕಷ್ಟನೇ. ಆಮೇಲೆ ಸ್ಟೇಟ್ ಲೆವೆಲ್ ಆಗಿಬಿಟ್ರೆ ಇಲ್ಲ ನಮ್ಮ ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಬರುತ್ತೆ ಅಲ್ವಾ? ಆವಾಗ ಏನಾಗುತ್ತೆ, ಇವ್ರಿಗೆ ಪ್ರತಿಭೆಗಳು ತುಂಬ ಮಂದಿ ಇರ್ತಾರೆ, ತುಂಬ ಮಂದಿ ಸಾಧನೆ ಮಾಡಿರೋ ಇರ್ತಾರೆ, ಒಳ್ಳೆ ಒಳ್ಳೆ ಗೋಲ್ಡ್ ಮೆಡಲಿಸ್ಟೇ ಇರ್ತಾರೆ. ಆದರೆ ಇಲ್ಲಿ ಏನಪ್ಪ ಆಗ್ಬಿಡ್ತಂದರೆ ರೆಕಮೆಂಡೆಡ್ ಬೇಕು, ರೆಕಮೆಂಡೆಡ್ ಇರಬೇಕು, ದುಡ್ಡು ಇರಬೇಕು, ಇಲ್ಲೂ ಏನೇನೋ ಕಿತ್ಕೊಂಡು ತಿಂತಾರೆ ಅವರು. ಸೆಲೆಕ್ಷನ್ ಮಾಡ್ತಾರಲ್ಲ ಅವರು, ಸೆಲೆಕ್ಷನ್ ಮಾಡ್ತಾರಲ್ಲ ಇವ್ರನ್ನ, ಆಯ್ಕೆ ಮಾಡ್ತಾರಲ್ಲ ಅವರು. ಆಯ್ಕೆ ಆದಮೇಲೆ ಪಾಪ ಇವು ಫಸ್ಟಿಂದ ಕಷ್ಟಪಟ್ಟಿದ್ದು ಇವರು, ಆಯ್ಕೆ ಆದಮೇಲೆ ಅಲ್ಲಿ ಕಷ್ಟಪಟ್ಟು ಗೆಲ್ಲೋದು ಇವರು ಅಲ್ವಾ? ಆದರೆ ಆಯ್ಕೆ ಮಾಡೋರು ನೋಡ್ರಿ, ಎಲ್ಲೋ ಕೂತ್ಕೊಂಡು ಕೋಟಿ ಕೋಟಿಗೆ ಆಸೆ ಪಟ್ಟು ಯಾರೋ ದುಡ್ಡು ಕೊಟ್ಟವ್ರಿಗೆ ಈ ರೀತಿ ಮಾಡ್ತಾರೆ. ಅದರಲ್ಲಿ ಪ್ರಾಮಾಣಿಕರು ಯಾರೋ ಒಬ್ಬರೋ ಇಬ್ಬರೋ ಒಳ್ಳೆಯವ್ರು ಇರ್ತಾರೆ ಆಯ್ಕೆ ಮಾಡೋದ್ರಲ್ಲಿ. ಇನ್ನು ಉಳಿದಿರೋರೆಲ್ಲ ಅಂತ ಇಂಥವ್ರು ಇರ್ತಾರೆ ಅಲ್ವಾ? ಅದು ಆಫೀಸ್ ಇರ್ಬೋದು, ಯಾವುದೇ ಸರ್ಕಾರಿ ಉದ್ಯೋಗ ಇರ್ಬೋದು, ಯಾವುದೋ ರಾಜಕೀಯ ವ್ಯಕ್ತಿ ಅಸೆಂಬ್ಲಿಗಳಿರ್ಬೋದು, ಯಾವುದೇ ಮಿನಿಸ್ಟರ್ ಇರ್ಬೋದು. ಆದರೆ ಒಳ್ಳೆಯವ್ರು ಎಷ್ಟು ಮಂದಿ ಇರ್ತಾರಪ್ಪ? ಒಬ್ಬರು ಇಬ್ಬರು ಒಳ್ಳೆಯವ್ರು ಇರ್ತಾರೆ. ಇವ್ರು ಏನು ಮಾಡೋಕ್ಕಾಗುತ್ತೆ? ಅವ್ರದ್ದು ಗುಂಪು ಜಾಸ್ತಿ ಇರುತ್ತೆ, ಗುಂಪಲಾ ಗೋವಿಂದ ಅನ್ನೋ ಥರ ಆಗ್ಬಿಡುತ್ತೆ ಅಲ್ವಾ? ಹಾಗೆ ಕೆಟ್ಟವ್ರು ಜಾಸ್ತಿ ಇರೋವಾಗ ಒಳ್ಳೆ ಒಳ್ಳೆ ಆಫೀಸರ್ಗಳು ದೊಡ್ಡ ದೊಡ್ಡವರು ಅನ್ಸ್ಕೊಳ್ತಾರಲ್ಲ, ಅವರು ಕೆಟ್ಟವ್ರು ಜಾಸ್ತಿ ಇರ್ತಾರೆ. ಇಲ್ಲಿ ಪ್ರತಿಭೆಗಳು ಇರ್ತಾರೆ, ಯೋಗ್ಯತೆ ಇರೋರು. ಇವರ ಹತ್ರ ದುಡ್ಡು ಇರಲ್ಲ, ರೆಕಮೆಂಡೆಡ್ಡು ಇರಲ್ಲ. ಏನು ಮಾಡೋದು? ದುಡ್ಡು ಇರಬೇಕು, ರೆಕಮೆಂಡೆಡ್ಡು ಇರಬೇಕು, ಜೊತೆಗೆ ಇವರಲ್ಲಿ ಒಂದಷ್ಟು ನೋಡಿ ಪ್ರತಿಭೆ ಕಡಿಮೆ ಆದರೂ ಪರವಾಗಿಲ್ಲ. ಇಲ್ಲಿ ದುರಾದೃಷ್ಟ ಅಂದರೆ ಪ್ರತಿಭೆ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಈಗ ಕೆಲವರು ಸಂಗೀತಗಾರರಿದ್ದಾರೆ, ಹಾಡು ಹೇಳೋರು ನೋಡಿದ್ರಲ್ಲ, ಅವರಿದ್ದಾರೆ, ಒಳ್ಳೆ ಚೆನ್ನಾಗಿ ಹಾಡು ಹೇಳ್ತಾರೆ. ಪಾಪ ಅವ್ರ ಕಂಠ ಅಷ್ಟು ಚೆನ್ನಾಗಿರುತ್ತೆ, ಮಧುರವಾಗಿ ಸುಮಧುರವಾಗಿರುತ್ತೆ ಕಂಠ ಸಂಗೀತದಲ್ಲಿ. ಹಾಗೆ ನಿಯತ್ತಾಗಿ ಸನಾತನ ಧರ್ಮದ ಸಂಗೀತ ಏನು ಒರಿಜಿನಾಲಿಟಿ ಇದೆ ಅದನ್ನೇ ಅವರು ಅದೇ ಟೋನ್ನ ಅಳವಡಿಸ್ಕೊಂಡು ಮುಂದುವರಿತಾರೆ. ಅವ್ರಿಗೆ ಇವತ್ತು ಕಾಲ ಇಲ್ಲ. ಯಾರ್ಯಾರು ಕೆಲಸಕ್ಕೆ ಬಾರ್ದು ಅದನ್ನು ಕೊಯ್ತಾರೆ ಕೊಯ್ತಾರೆ ಸಂಗೀತನ, ಕಿವಿಗಳಲ್ಲಿ ರಕ್ತ ಬರುತ್ತೆ, ಆ ಥರ ಕೊಯ್ತಾರೆ. ಅಂಥವ್ರು ನೋಡಿ ಗೋಲ್ಡ್ ಮೆಡಲಿಸ್ಟ್ಗಳು ಪ್ರಶಸ್ತಿಗಳು ತಗೊಂಡಿರ್ತಾರೆ. ಅವ್ರು ಕೊಯ್ಯೋದು, ಅವ್ರು ಮಾಡೋ ಸಾಂಗುಗಳಿಗೆ ಕೊಟ್ಟಿರೋ ಮ್ಯೂಸಿಕ್ ಡೈರೆಕ್ಷನ್ಗಳು ಕಿವಿಯಲ್ಲಿ ರಕ್ತ ಬರುತ್ತೆ ನಿಜವಾಗ್ಲೂ. ಕತ್ತೆ ಕೂಡ ಕಿರ್ಚುತ್ತೆ ಜೋರಾಗಿ ಅವ್ರ ಸಂಗೀತ ಕೇಳಿ, ನನ್ನಿಂದ ಆಗ್ತಾಯಿಲ್ಲ ತಡ್ಕೊಳ್ಳೋಕೆ ಅಂತ ಕತ್ತೆಗಳು, ಗೊತ್ತಾಯ್ತಾ? ನಾಯಿಗಳಂತೂ ಜೋರಾಗಿ ಬಗಳ್ತಿರ್ತವೆ, ನಮ್ಮಿಂದ ಆಗಲ್ಲ ಕಣ್ರಯ್ಯ ನಿಮ್ಮ ಸಂಗೀತ ಕೇಳೋಕ್ಕಾಗಲ್ಲ ಅಂತ. ಆದರೆ ದುರದೃಷ್ಟ ಅಂದರೆ ಅಂಥ ಪುಣ್ಯಾತ್ಮರು ಮಹಾತ್ಮರು ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಇವತ್ತು ಅವಕಾಶಗಳು ಎಲ್ಲ ಕಡೆ ಇದೇ ರಾಮಾಯಣ. ನಮ್ಮ ಕಣ್ಣುಗಳಲ್ಲಿ ನೋಡಬೇಕೆಲ್ಲ, ನಮ್ಮ ಕರ್ಮ ಅದೇನು ಪಾಪ ಮಾಡಿದ್ದೀನೋ ನಾನಂತೂ ಈ ಶರೀರದಲ್ಲಿ ಬಂದು ತಗಲಾಕೊಂಡೆ ಈ ಭೂಮಿ ಮೇಲೆ. ಯಾರ್ಯಾರು ನೋಡಲಿ, ಒಬ್ಬೊಬ್ಬರ ಒಂದು ಆಟ, ಒಂದೊಂದು ಅವತಾರ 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 ಅವತಾರಗಳು. ಒಂದೊಂದು ಮುಖನೂ ಒಂದೊಂದು ಅವತಾರ ಆಗ್ಬಿಟ್ಟಿದ್ದೀನಿ. ದುರಾದೃಷ್ಟ, ಅದ್ರಲ್ಲಿ ನೋಡೋಕೆ ಕರ್ಮ ನಮಗೆ ಬಂದಿದೆ. ಏನು ಮಾಡಿ ಏನು ಪಾಪನ. ಓಕೆ, ಈಗ ನೋಡಿ, ಅವಕಾಶಗಳು ನಿಮಗೆ ಸಿಗಲಿಲ್ಲ ಅಂತ, ಓದಿದ್ದಾದ್ಮೇಲೆ ಕೆಲಸ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಪಾಪ ಕೆಲವರೆಲ್ಲ ನನ್ನ ಹತ್ರ ಹೇಳ್ಕೊಳ್ತಾರೆ ಕಾಮೆಂಟ್ ಮಾಡಿ, ಸ್ವಾಮೀಜಿ ಟ್ರೈನಿಂಗ್ ಮುಗಿಸಿ 5-10 ವರ್ಷ ಆಗೋಗಿದೆ, ಈಗ ಏಜ್ ಬಾರ್ ಆಗ್ತಾಯಿದೆ. ಏಜ್ ಬಾರ್ ಆದರೆ ಫ್ಯಾಕ್ಟ್ರಿಗಳಲ್ಲಿ ಕೇಳ್ತಾರೆ, ಆಫೀಸುಗಳಲ್ಲಿ ಇಂಟರ್ವ್ಯೂ ಹೋದರೂ ಕೇಳ್ತಾರೆ ಏಜ್ ಬಾರ್ ಅಂತ. ಸೆಲೆಕ್ಷನ್ ಆಗಲ್ಲ ಏಜ್ ಬಾರ್ ಆದರೆ, ಗೊತ್ತಲ್ಲ ನಿಮಗೆ, ವಯಸ್ಸಾಗ್ಬಿಡ್ತು ನಿಮಗೆ ಕೆಲಸ ಕೊಡಲ್ಲ ಅಂತಾರೆ. ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ದುಡ್ಡಿಲ್ಲ ಅಂದರೆ ದುಡ್ಡು ಕೇಳ್ತಾರೆ, ಆಮೇಲೆ ರೆಕಮೆಂಡೆಡ್ ಕೇಳ್ತಾರೆ. ಇವೆಲ್ಲ ಎಲ್ಲಿಂದಪ್ಪ ಇವ್ರು ತಂದ್ಕೊಡೋದು? ಎಲ್ಲ ಆದಮೇಲೆ ಇಲ್ಲೆಲ್ಲೋ ಕೇಳ್ತಾರೆ ಕೆಲವರು, ಅಯೋಗ್ಯರು ಇರ್ತಾರೆ, ಕೆಟ್ಟವರು ಅಯೋಗ್ಯರು, ಅವ್ರಿಗೆ ಎಲ್ಲೆಲ್ಲೋ ಕೇಳ್ತಾರೆ. ಪಾಪ ಹೆಣ್ಣು ಮಕ್ಕಳಿಗಂತೂ ತುಂಬ ಕಷ್ಟ ಪಾಪ. ಹಾಗೆ ಬಡವರಲ್ಲಿ ಶ್ರೀಮಂತರಿರಲಿ ಯಾರೇ ಇರಲಿ, ಅವರಲ್ಲಿ ಒಳ್ಳೆ ಪ್ರತಿಭೆ ಇರುತ್ತೆ. ಇವತ್ತು ಅವಕಾಶಗಳಿಲ್ಲ ಪಾಪ, ತುಂಬ ಜನ ಹಾಗೆ ನರಳ್ತಿದ್ದಾರೆ. ಕೆಲವರಂತೂ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಇವರೇ, ಕೆಲವರಂತೂ ಹುಚ್ಚರಾಗ್ಬಿಡ್ತಾರೆ, ಮೆಂಟಲ್ ಆಗಿಬಿಡ್ತಾರೆ ಇವರೇ, ಹುಚ್ಚರಾಗ್ಬಿಡ್ತಾರೆ ಕೆಲವರು. ಪಾಪ ಎಲ್ಲಿ ಮಾಡೋದು, ಪ್ರತಿಭೆ ಇರುತ್ತೆ, ಅದಕ್ಕೆ ಅವಕಾಶ ಇಲ್ಲ ಅಂದ್ಬಿಟ್ಟು ಹುಚ್ಚರಾಗ್ಬಿಡ್ತಾರೆ. ಪ್ರತಿಭೆ ಇರುತ್ತೆ, ಅವಕಾಶ ಇಲ್ಲ ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲಿ ಮಾಡೋದು? ಇಲ್ಲಿ ಕೆಲವರು ತುಂಬ ಪಿತ್ತ ನೆತ್ತಿಗೇರಿದ್ರೆ ಏನು ಮಾಡ್ತಾರೆ, ಪ್ರತಿಭೆ ಇರುತ್ತೆ, ಪಿತ್ತ ನೆತ್ತಿಗೇರಿದ್ರೆ ನೀಟಾಗಿ ಗನ್ ಎತ್ಕೊಂಡೋಗಿ ಇಲ್ಲ ಚಾಕು ಎತ್ಕೊಂಡೋಗಿ ಅವ್ರು ಯಾರು ಇರ್ತಾನೋ ಕಚಡ ಆದ್ಮಿ ಕಚಡ ಆದ್ಮಿ ಇರ್ತಾನಲ್ಲ, ಆದ್ಮಿ ಕಚಡ ಆದ್ಮಿ ಮಹಾನ್ ಭಾವ, ಅವನನ್ನು ಸಾಯಿಸಾಕ್ಬಿಡ್ತಾರೆ. ಒಂದು ರೀತಿಯಲ್ಲಿ ಇದೆ ಸರಿ ಅವನು ಅವ್ರಿಗೆ ದಂಡಂ ದಶಗುಣಂ ಅದೇ ಸರಿ. ಅವ್ರಿಗೆ ಮಾತಿನಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಪೆಟ್ಟಿನಲ್ಲಿ ಹೇಳ್ಬೇಕು ಅಂತಾರೆ ಕೆಲವು ಸಾರಿ. ಅವ್ರ ಚರ್ಮ ಎಲ್ಲ ಮಂದ ಇರುತ್ತೆ, ಅವರ ಚರ್ಮ ಮಂದ ಇರುತ್ತೆ, ಅವ್ರಿಗೆ ಅರ್ಥ ಆಗಲ್ಲ. ಅದಕ್ಕೆ ಇಂಥವ್ರೇ ಸರಿಯೇನೋ, ಚಾಕು ಗನ್ ಎತ್ಕೊಂಡು ಹೋಗ್ತಾರಲ್ಲ ಅಂಥವ್ರ ಸರಿಯೇನು.
ಹಂಗಂತ ಎತ್ಕೊಂಡು ಹೋಗ್ಬೇಡಿ. ಪಾಪ ಸಾಯೋನು ಅವ್ನು ಸಾಯ್ತಾನೆ ಪಾಪಿ, ಅವ್ನು ಮಾಡಿದ ಪಾಪ ಅವ್ನ ಹಿಂದ್ಗಡೆ ಅವ್ರ ಮೂಟೆ ಹೊತ್ಕೊಂಡಿರ್ತಾನೆ, ಅವ್ರಿಗೆ ಶಿಕ್ಷೆ ಆಗುತ್ತೆ. ಅವ್ನ ಪಾಪದ ಕೂಡ ತುಂಬುತ್ತೆ. ವೆರಿ ಮಾಡಬೇಡಿ. ನೆಕ್ಸ್ಟ್ ಈಗ ಸೂಪರ್ ಮ್ಯಾನ್ ಶಕ್ತಿಮಾನ್ ಕಲ್ಕಿ ಅವತಾರ ಆಗುತ್ತೆ, ಆಗಿಬಿಟ್ಟಿದೆ ಅಂತ ತಿಳ್ಕೊಳ್ಳಿ. ಎಷ್ಟೋ ವರ್ಷ ಆಗಿದೆ ಆಗಿದೆ ಅಂತ ತಿಳ್ಕೊಳ್ಳಿ. ಕಲಿಯುಗ ಸಮಾಪ್ತಿ ಆಗೋಗಿದೆ ಅಂತ ತಿಳ್ಕೊಳ್ಳಿ. ಕಲಿಯುಗ ಇದೇನಿದ್ರು ಕಂತ್ರಿ ಯುಗ, ಕಂತ್ರಿ ಕುಚೋದ್ಯ ಕಚಡ ಯುಗ ಅಂತ ತಿಳ್ಕೊಬಿಡಿ. ಇವ್ರಿಗೆಲ್ಲ ಅವ್ರು ಮಾಡಿದ ಪಾಪಲೇ ಅವ್ರಿಗಿಲ್ಲೇ ತಿಳುತ್ತೆ. ಬ್ಯಾಲೆನ್ಸ್ ಇರುತ್ತಲ್ಲ ಅದು ನರಕದಲ್ಲೇ. ಆಮೇಲೆ ಪುನರ್ಜನ್ಮ ಇರುತ್ತಲ್ಲ, ಅವ್ರಿಗೆ ಪುನರ್ಜನ್ಮಲೇ ಸಿಗಲ್ವೇನೋ. ಪ್ರೇತಾತ್ಮ ಹಾಗೆ ಸುತ್ತಾ ಇರಬೇಕು ಅವರು, ಪ್ರೇತಾತ್ಮ ಆಗಿ ಸುತ್ತಾ ಇರಬೇಕು. ಅವ್ರಿಗೆಲ್ಲ ಪುನರ್ಜನ್ಮ ಇರಲ್ಲ, ಪುನರ್ಜನ್ಮಲೇ ಇಲ್ಲ ಅವ್ರಿಗೆ, ಅವ್ರಿಗಿರಲ್ಲ ಅಂದ್ಕೊಂಡಿಲ್ಲ ನಾನು. ಒಳ್ಳೆಯವ್ರಿಗೆ ಸ್ವರ್ಗ ಸಿಗುತ್ತೆ ಅಲ್ವಾ? ಅದಕ್ಕೆ ನೀವು ಫೀಲ್ ಆಗಬೇಡಿ. ನೋಡಿ, ಲಂಚ ಕೊಟ್ಟು ಕೆಲಸಕ್ಕೆ ಸೇರಬೇಡಿ. ಇರೋದು ಹೇಳ್ಬಿಡ್ತೀನಿ, ಲಂಚ ಕೊಟ್ಟು ಸರ್ಟಿಫಿಕೇಟ್ಗಳು ತೊಗೋಬೇಡಿ. ನಿಜ ಹೇಳ್ತೀನಿ, ಕಷ್ಟಪಟ್ಟು ಶ್ರದ್ಧೆಯಿಂದ ಓದಿ. ಕೆಲಸ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನೀವು ಒಳ್ಳೆಯವರಾಗಿದ್ದರೆ ನಿಮಗೆ ಕೆಲಸ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ. ಕಾಯಿರಿ ಕಾಯಿರಿ ಕಾಯಿರಿ, ಯಾವುದೋ ಒಂದು ಒಳ್ಳೆ ಕೆಲಸ ನಿಮ್ಗೆ ಸಿಗುತ್ತೆ. ಯಾವುದೋ ಒಂದು ಕಾಲಕ್ಕೆ, ಯಾವುದೋ ಒಂದು ಜನ್ಮಕ್ಕೆ ನಿಮಗೆ ಖಂಡಿತ ಸಕ್ಸಸ್ ಆಗ್ತೀರ. ಒಳ್ಳೆ ಥರ ಇರಿ. ದುಷ್ಟರು ಅವ್ರು ಮಾಡಿದ ಪಾಪ ಅವ್ರು ಹಾಳಾಗಿ ಹೋಗ್ತಾರೆ. ಬೇರೆಯವ್ರನ್ನ ಪೀಡಿಸಿ ತಿಂತಾರಲ್ಲ, ಅವ್ರು ತಿನ್ನೋದು ವಿಷ, ಗೊತ್ತಾಯ್ತಾ? ಅವ್ರು ಯಾವ ಸುಖನೂ ಅನುಭವಿಸಲ್ಲ. ಬರೀ ಇದೇ ಚಿಂತೆಗಳಲ್ಲಿ ಹಗಲು ರಾತ್ರಿ ಕೊಳಿತಿರ್ತಾರೆ. ಅವ್ರಿಗೆ ಸುಖ ನಿದ್ರೆನೂ ಬರಲ್ಲ, ಸುಖ ಸಂತೋಷನೂ ಅವ್ರಿಗಿರಲ್ಲ, ಆನಂದನೂ ಅವ್ರಿಗಿರಲ್ಲ. ನೆಕ್ಸ್ಟ್ ಅವ್ರು ಹೋದ್ಮೇಲೆ ಅವ್ರ ಮಕ್ಕಳಿಗೂ ಅದೇ ತಗಲುತ್ತೆ, ಮೊಮ್ಮಕ್ಕಳಿಗೂ ತಗಲುತ್ತೆ. ಅವ್ರು ಮಾಡಿದ ಪಾಪ ಕರ್ಮ ಅನುಭವಿಸ್ಬೇಕು ಅಲ್ವಾ? ನೀವೇ ನೋಡಿದ್ರಲ್ಲ, ಎಂತೆಂಥವ್ರು ಪಾಪ ಮಾಡಿ ಶಿಕ್ಷೆ ಇವತ್ತು ಜೈಲಲ್ಲಿ ಕೊಳಿತಾರೆ. ಕೆಲವರು ಬೇಲ್ ಮೇಲೆ ಇದ್ದಾರೆ, ಕೆಲವರು ಆ ಬೇಲ್ ಮೇಲೆ ಇರೋರು ಮತ್ತೆ ಆಗ್ತದೆ ಶಿಕ್ಷೆ, ಹೋಗ್ತಾರೆ ಎಲ್ಲೋ. ಆಮೇಲೆ ತಪ್ಪಿಸ್ಕೊಂಡ್ರು ಕೂಡ ಇದೇ ಅವರಿಗೆ ಮುಂದೆ ಮುಸಲಿ ಪಂಡಗ ಅಂತಾರೆ, ಮುಂದ್ರೊಂದೇ ಮುಸಲಿ ಪಂಡಗ ಅಂತಾರೆ ತೆಲುಗುನಲ್ಲಿ. ಮುಂದೆ ಇರುತ್ತೆ ಅವ್ರಿಗೆ ಪಂಡಗ, ಮುಸಲಿ ಪಂಡಗ. ನೀವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆ ಥರ ಪಟ್ಟು ಎಲ್ಲೆಲ್ಲೋ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಫೀಲ್ ಮಾಡ್ಬೇಕಡೆ, ನೀವು ಯಾಕ್ರಿ ಫೀಲ್ ಮಾಡ್ಕೋಬೇಕು? ಒಳ್ಳೆ ಪ್ರತಿಭೆ ನೀವು, ಮುಟ್ಟಾಳ್ರಲ್ಲ ನೀವು, ಮುಟ್ಟಾಳ್ರಲ್ವೇ ಅಲ್ಲ ನೀವು. ನೀವು ಒಳ್ಳೆಯ ಪ್ರತಿಭೆ ನೀವು. ಯಾರೋ ತಲೆಗಳಲ್ಲಿ ಜೇಡಿ ಮುಳ್ಳಿದೆ, ಯಾರೋ ತಲೆಗಳಲ್ಲಿ ಹುಳ ಇದೆ, ಸಗಣಿ ಇದೆ, ಅವರು ಮುಟ್ಟಾಳರು, ಅವ್ರು ಫೀಲ್ ಮಾಡಬೇಕು, ದುಃಖ ಪಡಬೇಕು, ನಾಶ ಆಗಬೇಕು. ನೀವು ಯಾಕ್ರಿ ದುಃಖ ಪಡ್ತೀರಾ? ನೀವು ರಾಜ ರಾಣಿರಿ, ಪ್ರತಿಭೆ ಇದೆ ರೀ, ಯೋಗ್ಯತೆ ಇದ್ದೀರಾ ನಿಮ್ಮಲ್ಲಿ, ಯಾವುದೋ ಒಂದು ಸಂಶೋಧನೆ ಮಾಡಿರ್ತೀರ, ಏನೋ ಒಂದು ಒಳ್ಳೆ ಪ್ಲೇಯರ್ ಆಗಿರ್ತೀರ, ಏನೋ ಒಂದು ಕಲೆಗಾರರು, ರೈಟ್ರು, ಆರ್ಟಿಸ್ಟು ಅಥವಾ ಸಿನಿಮಾ ಆ್ಯಕ್ಟ್ರು, ಸ್ಟಾರು ಯಾವುದೋ ಒಂದು ಆಗಿರ್ತೀವಿ, ನಿಮ್ಮಲ್ಲಿದೆ ಕಲೆ, ಅದನ್ನು ನೋಡಿ ಸಂತೋಷ ಪಡ್ರಿ. ನಿಮ್ಮ ಸುತ್ತಲೂ ಎಲ್ಲ ಇದೆ ಅಂತ ಕಲ್ಪನೆ ಮಾಡ್ಕೊಂಡಿರ್ರಿ.
ಒಳ್ಳೆ ಕಾಲ ಬರುತ್ತೆ ರೀ, ನೀವು ಬರುತ್ತೆ, ವೆಯ್ಟ್ ಮಾಡಿ, ಸ್ವಲ್ಪದ್ರಲ್ಲೇ ಬರುತ್ತೆ, ವೆಯ್ಟ್ ಮಾಡಿ. ನಾನು ಹೇಳ್ತಾ ಇದ್ದೀನಿ ಪ್ರಾಮಿಸ್, ನಾನು ಸುಳ್ಳು ಹೇಳ್ತಾ ಇಲ್ಲ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಕೆಟ್ಟವ್ರಿಗೆ ಇದೆ ಅವ್ರು ಮಾಡಿದ್ದು, ಒಳ್ಳೆಯವ್ರಿಗೆ ಅವ್ರು ಮಾಡಿದ್ದವ್ರಿಗಿದೆ. ಪ್ರಾಮಿಸ್ ಹೇಳ್ತೀನಿ, ಆದಷ್ಟು ಬೇಗನೆ, ಆದಷ್ಟು ಬೇಗನೆ ಆಗುತ್ತೆ, ತಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಓಕೆ, ಇವರೇ ಪ್ರತಿಭೆಗಳಿಗೆ ಯಾವಾಗೂ ಫಲ ಸಿಕ್ಕೇ ಸಿಗುತ್ತೆ. ಅದು ಯಾವಾಗ ಹೊರಗಡೆ ಬರುತ್ತೆ ಗೊತ್ತಾ ಪ್ರತಿಭೆಗಳದು? ನೋಡ್ರಿ, ಕೆಟ್ಟವರು ಇಷ್ಟ ಬಂದಾಗ ಕೋಪ ಮಾಡ್ಕೊಳ್ತಾರೆ, ಇಷ್ಟ ಬಂದಾಗ ಕೆಟ್ಟ ಕೆಲಸಗಳು ಮಾಡ್ತಾರೆ, ಇಷ್ಟ ಬಂದಾಗ ಮೆರೀತಾರೆ, ಇಷ್ಟ ಬಂದಾಗ ಅವರಲ್ಲಿರೋ ಶಕ್ತಿಯೆಲ್ಲ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ಕೊಳ್ತಾರೆ. ಪ್ರದರ್ಶನ ಎಲ್ಲಂದ್ರೆ ಅಲ್ಲಿ ಪ್ರದರ್ಶನ ಮಾಡ್ಕೊಳ್ತಾರೆ ಕೆಟ್ಟವರು, ಅವರಿಲ್ಲೋ ಇರೋದನ್ನು. ಒಳ್ಳೆಯವ್ರು ಹಂಗಲ್ಲ ರೀ, ಒಳ್ಳೆಯವರು ಪ್ರದರ್ಶನ ಮಾಡಿಕೊಂಡ್ರೆ ಸಮಯ ಸಂದರ್ಭ ನೋಡಿ ಸ್ವಲ್ಪ ಸ್ವಲ್ಪ ಪ್ರದರ್ಶನ ಮಾಡ್ಕೊಳ್ತಾರೆ, ಎಷ್ಟು ಬೇಕು ಅಷ್ಟೇ ಪರ್ಸೆಂಟೇಜಲ್ಲಿ. ಆಮೇಲೆ ಸಮಯ ಬಂದಾಗ ಈ ಪ್ರಕೃತಿ ಒಳ್ಳೆಯವರಲ್ಲಿ ಇರುತ್ತಲ್ಲ ಪ್ರತಿಭಾಶಕ್ತಿ, ಒಳ್ಳೆಯವರಲ್ಲಿರುತ್ತಲ್ಲ ಪ್ರತಿಭಾಶಕ್ತಿ, ಆ ಶಕ್ತಿ ಅಲ್ಲ, ಆ ಶಕ್ತಿ ಯಾವಾಗ ಹೊರಗಡೆ ಬರುತ್ತೆ ಗೊತ್ತಾ? ಈ ಪ್ರಕೃತಿಗೆ ಅವಶ್ಯಕತೆ ಇರುತ್ತೆ. ಒಬ್ಬ ಒಳ್ಳೆಯ ಪ್ರತಿಭೆಯಲ್ಲಿರುವ ಶಕ್ತಿ ಈ ಪ್ರಕೃತಿಗೆ ಅವಶ್ಯಕತೆ ಇರುತ್ತೆ, ಅನಿವಾರ್ಯತೆ ಇರುತ್ತೆ. ಆವಾಗ ಈ ಪ್ರಕೃತಿ ಇದೆಯಲ್ಲ, ಗ್ರಹಗಳು, ತಾರೆಗಳು, ನಕ್ಷತ್ರಗಳು, ಗುರುಗಳು, ದೇವರು ಅಂತ, ಈ ಶಕ್ತಿ ಅವರಲ್ಲಿರುವ ಪ್ರತಿಭಾ ಶಕ್ತಿಯನ್ನು ಹೊರಗಡೆ ತರುತ್ತೆ. ಯಾವಾಗ ಅನಿವಾರ್ಯತೆ ಅಂತ ಬರುತ್ತಲ್ಲ, ಅವಶ್ಯಕತೆ ಅಂತ ಬರುತ್ತೆ, ಅವಾಗ ಯಾರ ಶಕ್ತಿಯನ್ನು? ಒಳ್ಳೆಯ ಪ್ರತಿಭೆಯಲ್ಲಿರುವ ಪ್ರತಿಭೆಯನ್ನು ಹೊರಗಡೆ ತರುತ್ತೆ. ಆಗ ಇಡೀ ಜಗತ್ತಿಗೆ ಅವರ ಪ್ರತಿಭೆ ಗೊತ್ತಾಗುತ್ತೆ. ಗೊತ್ತಾಯ್ತಾ? ಇಡೀ ಜಗತ್ತಿಗೆ ಅವರ ಪ್ರತಿಭೆ ಗೊತ್ತಾಗುತ್ತೆ. ಅದಕ್ಕಾಗಿ ನೀವು ಕಾಯಿರಿ, ಸರಿನಾ? ಅದಕ್ಕಾಗಿ ಕಾಯಿರಿ. ನಿಮ್ಮ ಪ್ರತಿಭೆ ಎಲ್ಲ, ನಿಮ್ಮ ಪ್ರತಿಭೆಗೊಂದು ಒಳ್ಳೆಯ ಕಾಲ ಬರುತ್ತೆ, ಅಲ್ಲಿವರೆಗೂ ಕಾಯಿರಿ. ಗೊತ್ತಾಯ್ತಲ್ಲ? ನಮ್ಮ ಶ್ರಮ, ನಮ್ಮ ಕಷ್ಟ, ನಮ್ಮ ಶ್ರದ್ಧೆಯ ಶ್ರಮ, ನಮ್ಮ ನಿಷ್ಠೆಯ ಶ್ರಮ, ನಮ್ಮ ಒಳ್ಳೆಯ ಧರ್ಮದ ಶಕ್ತಿ ನಮ್ಮ ಹಿಂದೆ ನಮಗೆ ನೆರಳಾಗಿರುತ್ತೆ, ಕಾಪಾಡುತ್ತೆ. ಓಕೆ, ಇವರೇ ಟೈಮ ಆಯಿತು. ಎಲ್ಲಾದರೂ ನಿಮಗೆ ಕ್ವಶನ್ಸ್ ಕೇಳಬೇಕು ಅಂದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ನಂಬರ್ ಕೊಡ್ತೀನಿ. ನನ್ನ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡ್ತೀನಿ, ಮಾತಾಡಿ, ಸಂಶಯ ನಿವಾರಣೆ ಮಾಡ್ಕೊಳ್ಳಿ. ಹಾಗೆ ನೀವು ಫೀಲ್ ಆಗಬೇಡಿ, ಆನಂದವಾಗಿರ್ರಿ. ನೀವು ಪ್ರತಿಭೆಗಳು, ಕಷ್ಟಪಟ್ಟು ಸಾಧನೆ ಮಾಡಿರೋರು, ಭಯ ಪಡಬೇಡ್ರಿ. ಹಾಗೆ ಇನ್ನೊಂದು ವಿಚಾರ ನಿಮ್ಗೆ ಹೇಳ್ತೀನಿ, ನಿಮ್ದು ಏನಾದರೂ ಪ್ರತಿಭೆಗಳಿದ್ದರೆ ವೀಡಿಯೋ ಮಾಡಿ, ಏನಾದರೂ ಸಾಧನೆ ಮಾಡಿದರೆ ಅದ್ರ ಬಗ್ಗೆ ವೀಡಿಯೋ ಮಾಡಿ, ಯಾವುದಾದ್ರೂ ವಿಚಾರದ ಬಗ್ಗೆ ನೀವು ಬರೀಬೇಕು ಅನ್ಸಿದ್ರೆ ಆರ್ಟಿಕಲ್ ಬರೀತಿರಲ್ಲ, ಡಾಕ್ಯುಮೆಂಟ್ರಿ ಏನಾದರೂ ಮಾಡಬೇಕಂದ್ರೆ ಸಣ್ಣ ಸಣ್ಣ ವೀಡಿಯೋ ಮಾಡಿ ನನಗೆ ಕಳಿಸಿ, ನಮ್ಮ ಚಾನಲ್ ಈ ಚಾನಲಲ್ಲೇ ಹಾಕ್ತೀನಿ. ನಿಮ್ಮದು ಅನಲೈಸ್ ಮಾಡಿ, ನೀವು ಕಳಿಸಿರೋ ವೀಡಿಯೋನ ಅನಲೈಸ್ ಮಾಡಿ ಈ ಚಾನಲಲ್ಲಿ ಹಾಕ್ತೀನಿ ನಾನು. ನಿಮ್ದು ಏನೇ ದೇವಸ್ಥಾನಗಳಿಗೆ ಹೋಗ್ತೀರಾ ಆ ವಿಚಾರ ಇರ್ಬೋದು, ವೀಡಿಯೋ ಮಾಡಿ. ಅಂದರೆ ಅಡ್ಡಡ್ಡ ಮಾಡಿ, 6 ಜಂಟ್ಲಾಗಿ ಮಾಡಿ, ರೀಲ್ಸ್ ಮಾಡಬೇಡಿ, ರೀಲ್ಸ್ ಬೇಡ, ಅಡ್ಡಡ್ಡ ಮಾಡಿ, ಆದಷ್ಟು 6 ಜಂಟ್ಲಲ್ಲಿ ಮಾಡಿ, ರೀಲ್ಸ್ ಬೇಡ.
ದೇವಸ್ಥಾನಗಳದ್ದು, ಟ್ರಿಪ್ಪು, ಯಾವುದೇ ಸರಿ, ಟೂರಿಸಮ್ ಪ್ಲೇಸಸ್ಸು, ಅದರಲ್ಲೂ ಸೈನ್ಸಲ್ಲಿ ಹೆಚ್ಚಾಗಿ ಹಾಕಿ, ಆದಷ್ಟು ಸಾಧನೆ ಮಾಡಿರೋದು ಹಾಕಿ, ಪ್ರತಿಭೆಗಳ ಬಗ್ಗೆ ಹಾಕಿ, ಸಾಧನೆ ಮಾಡಿರೋದು ಹಾಕಿ, ಅದ್ರ ಬಗ್ಗೆ ಏನೇನು ಸಂಶೋಧನೆಗಳಿದೆ ಹೊಸ ಹೊಸದು ನೀವೇನು ಮಾಡಿದಿರ ಅದು ಪರವಾಗಿಲ್ಲ. ಎಲ್ಲ ಪೂರ್ತಿ ಇರೋದೆಲ್ಲ ತೋರಿಸ್ಕೋಬೇಡಿ, ಟ್ರೈಲರ್ ಮಾತ್ರ ಹಾಕಿ. ಯಾಕೆಂದರೆ ಇರೋದೆಲ್ಲ ತೋರಿಸ್ಕೊಟ್ರೆ ಯಾರೋ ಕೆಟ್ಟವ್ರು ನಮ್ಮನ್ನು ಮಿಸ್ಯೂಸ್ ಮಾಡ್ಕೊತಾರೆ. ನಾವೇನು ಸಾಧನೆ ಮಾಡಿದ್ದೀವಿ ಅದು ಗೌಪ್ಯವಾಗಿರ್ಬೇಕು, ಗೌಪ್ಯತೆನ ಕಾಪಾಡ್ಕೋಬೇಕು. ಬರೀ ಟ್ರೈಲರ್ ಹಾಕಬೇಕು, ಎಲ್ಲ ಸೀಕ್ರೆಟಾಗಿ ಇಟ್ಕೋಬೇಕು, ಟ್ರೈಲರ್ ಹಾಕಬೇಕು, ಗೊತ್ತಾಯ್ತಾ? ಸಾಧನೆ ಮಾಡಿರೋರು ಸೈನ್ಸಲ್ಲಿ, ಗೊತ್ತಾಯ್ತಲ್ಲ? ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಯಾವುದೇ ಆಗಲಿ, ಸರಿಲ್ಲ? ಆಮೇಲೆ ಈ ಆಟೋಮೊಬೈಲ್ ಇರ್ಬೋದು, ಎಲ್ಲೇ ಆಗಲಿ. ಇಲ್ಲ ನೀವೇನಾದರೂ ವೀಡಿಯೋಗಳು ಮಾಡಬೇಕು ಈ ಪ್ರಕೃತಿ ಬಗ್ಗೆ ಅಥವಾ ಇಲ್ಲೂ ಏನಾದರೂ ಸರಿ, ನೀವು ಮಾಡಿದ ವೀಡಿಯೋಗಳು ಸರಿ ಇರಬೇಕು, ಯಾರಿಗೂ ಮನಸ್ಸಿಗೆ ನೋವು ಉಂಟು ಮಾಡಬಾರ್ದು, ಹಾಗೆ ಎಚ್ಚರಿ ತೋರಿಸ್ಕೋಬಾರ್ದು, ಹಾಗೆ ಇಲ್ಲೊಬ್ಬರಿಗೆ ಬೆಲೂನ್ ಹೊಡಿಬಾರ್ದು, ಖಡಕ್ಕಾಗಿರಬೇಕು ನಿಮ್ಮ ವೀಡಿಯೋಗಳು. ನನಗೆ ಕಳಿಸಿ, ವೀಡಿಯೋ ಮಾಡಿ, ಅದೆಲ್ಲ ಅನಲೈಸ್ ಮಾಡಿ ಸರಿ ಇದ್ದರೆ ನನ್ನ ಇದೇ ಚಾನಲಲ್ಲಿ ನಾನು ಹಾಕ್ತೀನಿ, ಸರಿಲ್ಲ? ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರು ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಶೇರ್ ಮಾಡಿ ಇವರೇ. ನೀವು ಶೇರ್ ಮಾಡಿದ್ರೆ ಸಮಾಜ ಸೇವೆ ಆಗುತ್ತೆ. ನನ್ನ ವೀಡಿಯೋಗಳಿದ್ದಾವೆ, ಇಲ್ಲೂ ನೋಡಿ, ಒಂದು 10 ವೀಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ. ಅದರಲ್ಲಿ ಒಂದೊಂದರಲ್ಲಿ ವೀಡಿಯೋದಲ್ಲೂ ಒಂದೊಂದು ಅರ್ಥ ಇರುತ್ತೆ, ನಿಮಗೆ ಮಾರ್ಗದರ್ಶನ ಆಗುತ್ತೆ, ಸಮಾಜ ಸೇವೆ ಆಗುತ್ತೆ, ಸರಿಲ್ಲ? ಆಮೇಲೆ ನಿಮಗೆ ಕೆಲಸ ಸಿಗಲಿಲ್ಲ ಅಂತ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಬೇಡಿ, ದುಡ್ಡು ಖರ್ಚು ಮಾಡೋಕ್ಕೆ ಹೋಗಬೇಡಿ, ವೇಸ್ಟ್ ಮಾಡಬೇಡಿ. ಅವ್ರ ಹತ್ರ ಇವ್ರ ಹತ್ರ ಹೋದರೆ ಅದು ನಿಮಗೆ ಅಷ್ಟು ಯೂಸ್ ಆಗಲ್ಲ, ಸರಿಲ್ಲ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಆದಷ್ಟು ಬೇಗ ನಿಮ್ಮ ಇಷ್ಟಾರ್ಥಗಳು ಈಡೇರಲಿ, ನಿಮ್ಮ ಪ್ರತಿಭಾ ಶಕ್ತಿಗೆ ಫಲ ಸಿಗಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ ನನ್ನ ಕಡೆಯಿಂದ. ನನ್ನ ತಪಶಕ್ತಿ ನಿಮಗೆ ಸಹಾಯ ಮಾಡಲಿ, ದೈವ, ಗುರು, ದೊಡ್ಡವರು, ಈ ಪ್ರಕೃತಿ ಸಹಾಯ ಮಾಡಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಒಳ್ಳೆಯದಾಗಲಿ ಅವರೇ.